ನೀನು ಅದರ ಹಿಂದ್ಗಡೆ ಹೋಗ್ತೀಯ, ಇಡಿ ಒಂದು. ಹಾಂ, ಅದಿಡಿ.
ಹಾಯ್, ನಾನು ನಿಮ್ಮ Gulf_kannadiga ಮೋಹನ್. ಇವತ್ತು ಏನ್ ವಿಶೇಷ ಅಂದ್ರೆ, ನಾಳೆ bakrid ಇರೋದ್ರಿಂದ ಇವತ್ತು ಮಟನ್ ತರೋದಕ್ಕೆ ಹೋಗ್ತಾ ಇದೀವಿ. ಆದ್ರೆ ಇಲ್ಲಿ ನಾವಿರೋ ಪ್ಲೇಸಲ್ಲೇ ತಂದಂದ್ರೆ ಎಲ್ಲ ರೆಡಿಮೇಡ್ ಸಿಗುತ್ತೆ, ಅಂದ್ರೆ ಫ್ರೆಶ್ ಸಿಗೋದಿಲ್ಲ. ಹಾಗಾಗಿ ಊರ ಆಚೆ ಇಲ್ಲಿ ಕುರಿ ಸಂತೆ ನಡೆಯುತ್ತೆ. ಕುರಿ ಸಂತೆ ನೋಡಿದೀರಾ ಯಾವತ್ತಾದ್ರೂ ಸೌದಿಯಲ್ಲಿ? ಕೇಳಿದಿರಾ? ಹೋಗ್ಲಿ, ಕುರಿ ಸಂತೆ ನಡೆಯುತ್ತೆ, ನಾನು ತೋರಿಸ್ತೀನಿ. ಹಾಗಾಗಿ ನನ್ನ ಸ್ನೇಹಿತರು ಅವ್ರು ಲತೀಫು ಮತ್ತೆ ಇವ್ರು ಗೊತ್ತಲ್ಲ ನೆನೆ ಬೆಳ್ತಂಗಡಿ ಸಾದಿಕ್ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಹೋಗ್ಬಿಟ್ಟು ಕುರಿ ಸಂತೆ ಇಲ್ಲಿ ಯಾವ ತರ ಆಗುತ್ತೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಇಲ್ಲಿಂದಾನೇ ಸ್ಟಾರ್ಟ್ ಆಯ್ತು. ಕುರಿಗಳು ನೋಡಿ ಈ ತರ ಲಾರಿಗಳಲ್ಲೆಲ್ಲ ತಂದ್ಬಿಟ್ಟು ಸೇಲ್ ಮಾಡ್ತಾ ಇರ್ತಾರೆ ಸೈಡ್ಗಳಲ್ಲಿ, ಲಾರಿ ಟೆಂಪೋಗಳಲ್ಲಿ. ಇದು ಊರ ಆಚೆ, ಇದು
Continue for 3 kilometers.
Full industrial area ಇದೆಲ್ಲ. ಎಂಟ್ರಿ ಆದ್ವಿ, ಫುಲ್ ಇಂಡಸ್ಟ್ರಿಯಲ್ ಏರಿಯಾ ಇದು. ಕುರಿ ಮಾರ್ಕೆಟ್, ಕುರಿ ಮಾರ್ಕೆಟ್ಗೂ ಒಂದು ಇಂಡಸ್ಟ್ರಿಯಲ್ ಏರಿಯಾ ಇಲ್ಲಿ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಊರಿದ್ದು ಊಟ ಅಂತ ಹೇಳು.
ಅದೇ ಕುರಿದು ಒಂಟೆದು ಇದೆಲ್ಲ ಏನಿದೆ ಈ ಕುರಿಗಳು ಮಾರ್ಕೆಟ್ ಅಲ್ಲಿ ಇದೆಯಲ್ಲ, ಫುಡ್ ಹುಲ್ಲುಗಳು ಇಲ್ಲೆಲ್ಲ ಔಟ್ ಸೈಡ್ ಇಂದ ಬೆಳ್ಕೊಂಬಂದು ಲಾರಿಗಳಲ್ಲಿ ನೋಡಿ, ಲಾರಿಗಳಲ್ಲಿ ಹುಲ್ಲು ಸೇಲ್ ಮಾಡುವಂಥದ್ದು ಇದು. ಇದೇನು ಇದೆಲ್ಲ ಕಾಣಿಸ್ತಿದೆ, ಇದು ಒಂದು ಸುಮಾರು 150ರಿಂದ 200 ಎಕರೆಗಳಿದೆ ಅಂತೆ. ಇದರಲ್ಲಿ ಡಿವೈಡ್ ಮಾಡ್ಬಿಟ್ಟಿದ್ದಾರೆ. ಒಂದು 3 ಎಕರೆಯಲ್ಲಿ ಹುಲ್ಲು, ಕುರಿಗಳಿಗೆ ಫುಡ್ ಡೆವಲಪ್ಮೆಂಟ್ ಅಂದ್ರೆ ಎಲ್ಲ ಸೇಲ್ ಮಾಡೋವಂಥದ್ದು ಆ ಮಾರ್ಕೆಟ್. ಮತ್ತೆ ಇದ್ರ ಪಕ್ಕ ಹೋದ ಅಂದ್ರೆ ಕುರಿಗಳದು ಒಂಟೆಗಳ ಸೆಕ್ಷನ್ ಇದು.
ನೋಡ್ತಾ ಇರಲ್ಲ.
ಒಂಟೆಗಳನ್ನ ಸೇಲ್ ಮಾಡ್ತಾರೆ ಇಲ್ಲಿ.
ಇಲ್ಲೇ ಮೈನ್ ಒಂಟೆನೆ.
ಒಂಟೆ ಇಲ್ಲಿ ಇದ್ರ ಏನು ಈ ಸೆಕ್ಟರ್ ಇದೆ, ಇಲ್ಲಿ ಹಸುಗಳು, ಬೀಫು ಮತ್ತೆ ಒಂಟೆ ಎಲ್ಲ ಸೇಲ್ ಮಾಡೋಂಥದ್ದು ಈ ಜಾಗ. ಇದ್ರ ಪಕ್ಕದಲ್ಲಿರೋದು ಮತ್ತೊಂದು ಕುರಿಗಳದು. ಇದೇನು ಒಂಟೆಗಳಿದೆ, ಇದೆಲ್ಲ ಸೇಲಿಂಗ್ಗೆ. ನೋಡಿ, ಇವ್ರು ಸೌದಿಗಳು ಪರ್ಚೇಸ್ ಮಾಡಿ ಬಂದಿದ್ದಾರೆ ಒಂಟೆನ. ಹತ್ರ ಎಷ್ಟು ಹೈಟ್ ಇದೆ ಗುರು, ಇದೇ ಫಸ್ಟ್ ಟೈಮ್ ನಾನು ಹತ್ರ ಇಷ್ಟು ಹತ್ರದಿಂದ ನೋಡ್ತಾ ಇರೋದು. ಮೊಬೈಲ್ ಎಲ್ಲಿ ಕಿತ್ಕೊಂಡ್ ತಿಂತದ ಆಮೇಲೆ ಬಿಡ್ತೀನಿ ರಾಪ, ಯಾಕೆ ತೊಂದ್ಲಾಕ್ಬಿಟ್ಟವ ಆಮೇಲೆ. 5000.
ಫುಲ್ಲು ಈ ಫುಲ್ಲು ಏನಿದೆ ಇಲ್ಲಿ ಒಂದು ಸುಮಾರು ಒಂದು 50 ಎಕರೆ ಇದೆಯಂತ ಇದೆ. ಒಂದು ಸುಮಾರು ಒಂದು 50 ಎಕರೆಯಲ್ಲಿ ಫುಲ್ ಒಂಟೆಗಳು ಸೇಲಿಂಗು. ಇವಾಗ ಏನು ಅದು ಒಂಟೆ ತೋರಿಸ್ದೆ, ಅದು ರೇಟ್ ಬಂದು ಇಲ್ಲಿಂದ saudi ರಿಯಾಲ್ ಬಂದು 5,000 ರಿಯಾಲ್, 5,000 ರಿಯಾಲಿಂದ ಸ್ಟಾರ್ಟಿಂಗು. ಅಂದ್ರೆ 1,25,000, 20,000, 1,20,000ದಿಂದ ಸ್ಟಾರ್ಟಿಂಗ್ ಅದು ಒಂಟೆಗಳು ಕರ್ಕೊಂಡೋಗಿ ಪಟಾಶ್ ಮಾಡೋದಕ್ಕೆ. ಅಂದ್ರೆ ಇಲ್ಲಿ ಅಷ್ಟು ಜಾಸ್ತಿ ಕುರಿಗಳು ಮಟನ್ಗಳದ್ದೇ ಜಾಸ್ತಿ ನಡೆಯೋದಿಲ್ಲಿ. ಒಂಟೆಗಳು ಇದು bakrid ಇದೆಯಲ್ಲ, ಹಾಗಾಗಿ ತುಂಬಾ ಸೇಲ್ ಆಗ್ತವೆ ಇವಾಗ. ನೋಡಿ, ಕುರಿ ಸಂತೆ ಇದು. ಇವರೇ ಗೌರ್ಮೆಂಟೇ ಶೆಡ್ ಎಲ್ಲ ನಿರ್ಮಾಣ ಮಾಡ್ಕೊಂಡು ಕೊಟ್ಬಿಟ್ಟಿರ್ತಾರೆ. ಬರೋದು ಇಷ್ಟು ಸುಂಕ ಅಂದ್ರೆ ಏನು ಇರಲ್ಲ ಅನ್ಸುತ್ತೆ, ಬಂದು ಸೇಲ್ ಮಾಡೋವಂಥದ್ದು ಇದು ಕುರಿಗಳದ್ದು. ಇದು ಸುಮಾರು ಎಕರೆಗಳಲ್ಲಿದೆ. ಬಾಸ್ ವಿಡಿಯೋ ಅಯ್ಯವಾ ನೋಡಿ, ಈ ತರ ಫುಲ್ಲು ಗಾಡಿಗಳಲ್ಲಿ ತಂದ್ಬಿಡ್ತಾರೆ. ಅಂದ್ರೆ ನಾವಿರೋದು ಜಿದ್ದಾ ಸಿಟಿಯಲ್ಲಿ, ಈ ಸುತ್ತಮುತ್ತ ಹಳ್ಳಿಗಳ ಕಡೆ ಎಲ್ಲ ಬೆಳೆಸ್ತಾರೆ. ನೀವು ನೋಡಿದಿರಲ್ಲ the God's life story, ಆ ಥರ ಎಲ್ಲ ಮಾಡ್ಬಿಟ್ಟು ಮಳೆಗಾಡಲ್ಲಿ ಇದ್ ಮಾಡ್ತಾರೆ. ಎಲ್ಲ ಫ್ರೆಂಡ್ಲಿ ಜನಗಳು ಅರೇಬಿಕ್ ಅವರು, ತುಂಬಾ ಇದ್ ಮಾಡ್ತಾರೆ. ನೋಡಿ, ಎಲ್ಲ ತಗೊಂತಾ ಇದಾರೆ ಎಲ್ಲ ಸೌದಿಗಳು. ನಾಳೆ bakrid ಇರೋದ್ರಿಂದ ಫುಲ್ ಹಬ್ಬ. ಇಂಡಿಯನ್ಸ್ ಇದೆ, ಇದು ಮೇಕೆ. ಮೇಕೆ ಅಯ್ಯೋ ಅದ ಡಿಫ್ರೆಂಟಾ. ಇವರೆಲ್ಲ ಸೌದಿಗಳು ಪಾಪ ಫ್ರೆಂಡ್ಲಿ, ತುಂಬಾ ಫ್ರೆಂಡ್ಲಿ. ಕುರಿಗಳು ನೋಡಿ, ಇಲ್ಲೆಲ್ಲ ಡಿಫ್ರೆಂಟ್ ನೋಡಿ. ಕುರಿಗಳಿಗೆಲ್ಲ ಬಾಲ ಬಾಲ ಇಷ್ಟುದ್ದ ಇರ್ತದೆ ನೋಡಿ, ಡಿಫ್ರೆಂಟ್ ನಾಯಿ ತರ ಬಾಲ ಇರ್ತದೆ ಫುಲ್. ಅಯ್ಯೋ ಇಲ್ಲೆಲ್ಲ ಸೇಲ್ ಮಾಡ್ತಾ ಇರ್ತಾರೆ ಎಲ್ಲ ಗಾಡಿಗಳಲ್ಲೇ ಬಂದು. ನಿಮ್ಗೆ ಅಲ್ಲೆಲ್ಲ ಏನ್ ಕಾಣಿಸ್ತಿದೆ ಅದೆಲ್ಲ RMC market ತರ ಡೆವಲಪ್ಮೆಂಟ್ ಮಾಡ್ಕೊಂಡು ಬಿಟ್ಬಿಟ್ಟಿರ್ತಾರೆ ಗೌರ್ಮೆಂಟ್ ಅವರು, ಅಲ್ಲೆಲ್ಲ ಮಾಡ್ತಾರೆ. ಮತ್ತೆ ಅಲ್ಲಿ ಜಾಗ ಸಿಗ್ದಿದ್ದವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರದೇ ಟೆಂಪೋ ಎಲ್ಲ ಇರುತ್ತಲ್ಲ, ಈ ತರ ಬಂದು ಟೆಂಪೋ ಲಾರಿಗಳೆಲ್ಲ ಸೇಲ್ ಮಾಡ್ತಾ ಇರ್ತಾರೆ. ಸಲಾಮ್. ನೋಡಿ ಕುರಿಗಳಿಗೂ ಎಷ್ಟು ಮಾರ್ಕೆಟ್ ಇದೆ ಇಲ್ಲಿ, ಎಜ್ಜಾನ್ ಇದೆ ನೋಡಿ. ಇಲ್ಲಿ ಬ್ಯಾಕಲ್ಲಿ ಫುಲ್ಲು ಏನ್ ಕಾಣಿಸ್ತಿದೆ ಅಷ್ಟು ದೂರ ಕುರಿಗಳಿಗೆ ಒಂದ್ ಕಡೆ, ಹಸುಗಳಿಗೆ ಒಂದ್ ಕಡೆ, ಒಂಟೆಗಳಿಗೆ ಒಂದೊಂದ್ ಕಡೆ, ಆ ತರ ಕುರಿಗಳು ಮಾರ್ತಾರಲ್ಲ ಅವ್ರು ಯಾರು ಸಿಕ್ಕಾಪಟ್ಟೆ ಬಡವರು ಅನ್ಕೊಂಬೇಡಿ, ಸಿಕ್ಕಾಪಟ್ಟೆ ರಿಚ್ ಆಗಿರ್ತಾರೆ.
ಆ ಮದೇ ಮಾಫಿ ಮದೇ. ಎಲ್ಲಾ ತರದ್ದು ಕುರಿಗಳು ಇರ್ತದೆ ನೋಡಿ. ಇದೊಂದು ಡಿಫ್ರೆಂಟ್. ಇದು ಬಾಲ ನೋಡಿ, ಬಾಲ ಏನ್ ಉದ್ದ ಐತೆ ಇದು. ನರಿಗಳು ನಾಯಿಗಳು ಯಾವ್ದು ಅಂತ ಗೊತ್ತಿಲ್ಲ, ಇದು ಯಾವ ಯಾವ ಜಾತಿ ಕುರಿಗಳು ಏನು ಅಂತಾನು ಗೊತ್ತಾಗ್ತಾ ಇಲ್ಲ ನನಗೆ. ಗೊತ್ತಿದ್ರೆಲ್ಲ ಒಂದು ಕಮೆಂಟ್ ಮಾಡಿ ನೋಡೋಣ. ಇದು ಮೇಕೆಗಳು ಒಳ್ಳೆ ಜಿಂಕೆಗಳ ತರ ಇದಾವೆ, ಜಿಂಕೆ ಮರಿಗಳ ತರ ಸೇಮ್. ನಿಮ್ಗೆಲ್ಲಾ ತರದ್ದು ಸಿಗುತ್ತೆ, ಎಲ್ಲ ಸೌದಿಗಳು. ಆ ಮದೇರ್ ಸಲಾಮ್ ಅಲೈಕುಮ್. ಯಾರು ನೋಡಿ ಇಂಡಿಯನ್ಸ್ ಅವ್ರು ಬಂದು ಪರ್ಚೇಸ್ ಮಾಡ್ತಾ ಇದ್ದಾರೆ. ಇಂಡಿಯನ್ಸ್ ಯಾರೋ ಗೊತ್ತಿರಲ್ಲ. ಮಾಫಿ ಹೌದು, ಮಾಫಿ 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 ಮಾಫಿ. ಹುಡುಕ್ಬೇಕು ಇಂಡಿಯನ್ದು ಎಲ್ಲಿ ಸಿಗುತ್ತೆ ಮೇಕೆಗಳು ಕುರಿಗಳು ಅಂತ ಎಲ್ಲ. ಅಂದ್ರೆ ನಮಗೆ ಅಡ್ಜಸ್ಟ್ ಆಗಲ್ಲ ಇದು ಸೌದಿದು ಮತ್ತೆ ಬೇರೆ ಬೇರೆ ಕಂಟ್ರಿಗಳ್ದೆಲ್ಲ. ಮಟನ್ ಅಷ್ಟು ಟೇಸ್ಟ್ ಸಿಗೋಲ್ಲ ನಮಗೆ. ಇವಾಗ ನಮ್ದೇನು ಬನ್ನೂರು ಕುರಿ ಇದೆ ಅದೆಲ್ಲ ನಮ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತದೆ. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟು, ಎಷ್ಟು ಬೇಯಿಸಿದ್ರು ಬೇಯಲ್ಲ, ಒಂದೊಂದು ಥರ ಒಂದೊಂದು ಡಿಫ್ರೆಂಟು. ಫುಲ್ಲು ಕುರಿಗಳು ಸಂತೆ ಇದು. ನಾವು ಸುಮ್ಮನೆ ಹೆಂಗೆ ಹೋಗ್ತಾ ಇದ್ರೆ ಎಲ್ಲ ಕರಿತಾವ್ರೆ, ಬಂದ್ ತಗೊಳ್ಳಿ ಬಂದ್ ತಗೊಳ್ಳಿ ಅಂತ, ಫುಲ್ ಡಿಸ್ಕೌಂಟ್ ಅಲ್ಲಿ ಕೊಡ್ತೀವಿ ಅಂತ. ಎಲ್ಲ 500 ರಿಯಾಲ್ ಒಂದೊಂದು ಕುರಿಗಳು. ಅಂದ್ರೆ ಕೆಜಿ ಮೇಲೆ ಡಿಪೆಂಡ್ ಆಗುತ್ತೆ. ನಾರ್ಮಲ್ ಆಗಿ 500 ರಿಯಾಲ್ ಡಿಸ್ಕೌಂಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. 500 ರಿಯಾಲ್ ಅಂದ್ರೆ ಎಲ್ಲ 10,000 ರೂಪಾಯಿ, 10,000 ರೂಪಾಯಿ. ಹಾ ಮತ್ತೆ ಮಾಫಿ ಬಸ್ ವಿಡಿಯೋ ಕುರಿಗಳ ಸಂತೆ ಎಷ್ಟು ಇನ್ನ ತೋರಿಸಿದ್ರೆ ನಿಮ್ಮ ಬೇಜಾನಿದೆ. ಸುಮಾರು ಒಂದು ಅರ್ಧ ಗಂಟೆಲೆಲ್ಲ ತೋರ್ಸಕ್ಕಾಗಲ್ಲ ಇದು. ಸುಮಾರು ಒಂದ್ 2 ಅವರ್ ವಿಡಿಯೋ ಮಾಡ್ಬೇಕು ಇದಕ್ಕೆ, ಎಲ್ಲ ತೋರಿಸ್ಬೇಕು. ಫುಲ್ ಇಂಡಸ್ಟ್ರಿಯಲ್ ಏರಿಯಾ ಅಂದ್ರೆ ಇದು. ಇಂಡಸ್ಟ್ರಿಯಲ್ ಏರಿಯಾ ಅಂದ್ರೆ ಮ್ಯಾನುಫ್ಯಾಕ್ಚರ್ದಲ್ಲ, ಈ ಕುರಿಗಳದ್ದು ಬಿಸ್ನೆಸ್ ಸೆಂಟರ್. ನಮ್ಮಲ್ಲಿ ಸಂತೆಗಳಾಗುತ್ತಲ್ಲ ಅದೇ ತರನೇ ಇಲ್ಲಿ ಸಂತೆಗಳು ವೀಕೆಂಡ್ಸ್ಗಳಲ್ಲಿ, ಹಬ್ಬಗಳಲ್ಲಿ. ಇದು ಇಂಡಿಯನ್ದಲ್ಲ ನೋಡಿ, ಬಾಲ ನೋಡಿದ್ರೆ ಗೊತ್ತಾಗುತ್ತೆ ನಮ್ದು ಇಂಡಿಯನ್ಸ್ದಲ್ಲ ಇವೆಲ್ಲ. ಬಾಲ ನೋಡಿ ಎಷ್ಟು ಶುದ್ಧ ಇದೆ, ಎಲ್ಲ ಸೌದಿಗಳೇ. ಅದ ಮಾತು ಆ ಮಧ್ಯೆ ಆ ಮಧ್ಯೆ ಇಲ್ಲಿ ಬಂದು ಏನು ಬೇಕಾದರೂ ಹೆಂಗ್ ಬೇಕಾದ್ರೂ ವಿಡಿಯೋ ಮಾಡ್ಕೊಬೋದು. ನಮಗೇನು ತೊಂದರೆ ಅಂತ ಏನೋ ಇದುವರೆಗೂ ಆಗಿಲ್ಲ. ನಾವು ಬರ್ತೀವಿ ಒಂದು 3 ತಿಂಗ್ಳಿಗೆ ಒಂದೊಂದು ಟೈಮ್ ನಾವು ಬಂದು ಬ್ಯಾಚುಲರ್ ಎಲ್ಲ ಒಂದೊಂದು ಕುರಿಗಳನ್ನ ಎತ್ತಾಕೊಂಡೋಗಿ ಇಲ್ಲೇ ಕಟ್ ಮಾಡಿ ಎಲ್ಲ ಕೊಡ್ತಾರೆ, ತಗೊಂಡೋಗಿ ಇದು ಮಾಡ್ತಾ ಇರ್ತೀವಿ. ಇಲ್ಲಿ ಬಂದ ಅಂದ್ರೆ ಚೀಪ್ ಆ್ಯಂಡ್ ಬೆಸ್ಟು. ನಾವು ಇವಾಗ ಅವತ್ತು ಲಾಸ್ಟ್ ಒಂದು ಮಟನ್ ಶಾಪ್ದು ಒಂದು ವಿಡಿಯೋ ಮಾಡಿದ್ನಲ್ಲ, ಅದೆಲ್ಲ ಫ್ರೆಶ್ ಇರೋದಿಲ್ಲ. ಅದೆಲ್ಲ ಕಟ್ ಮಾಡಿ ಸುಮಾರು ಒಂದು ವಾರ 2 ವಾರ ಆ ಥರ ಡೀಪ್ ಫ್ರೀಜಲ್ಲಿ ಲಿಕ್ಕಿ ಸರ್ವ್ ಮಾಡ್ತಾ ಇರ್ತಾರೆ. ನಮ್ಗೆ ಫ್ರೆಶ್ ಬೇಕು ಅಂದರೆ ನೋಡಿ ಈ ಥರ ಸಂತೆಗಳಿಗೆ ಬಂದು ತಗೊಂಡೋಗಿ ಕಟ್ ಮಾಡಿಸ್ಕೊಂಡು, ಅಂದರೆ ಇವರೇ ಕಟ್ ಮಾಡ್ಕೊಂಡು ಕೊಡ್ತಾರೆ, ಎಲ್ಲ ಕ್ಲೀನ್ ಎಲ್ಲ ಮಾಡ್ಕೊಂಡು ಕೊಡ್ತಾರೆ. ನಮ್ದೇನು ಟೆನ್ಷನ್ ಇಲ್ಲ ಕಟ್ ಮಾಡಬೇಕು ಅಂತ. ಚೀಪ್ ಆ್ಯಂಡ್ ಬೆಸ್ಟ್ ಆಗಿಲ್ಲ ಸಿಗುತ್ತಲ್ಲ. ಆಮೇಲೆ ಮತ್ತೆ ಇನ್ನೊಂದೇನು ಅಂದರೆ ಇಲ್ಲಿ ಬೋಟಿ ಬರುತ್ತಲ್ಲ, ಬೋಟಿ ಮತ್ತು ಕಾಲು ವೇಸ್ಟ್ ಇಲ್ಲಿ, ಅದು ಲೀಗಲ್ ಆಗಿ ಸೇಲ್ ಮಾಡೋಂಗಿಲ್ಲ. ಅಂದರೆ ಇಲ್ಲಿ ಸಂತೆಗಳಲ್ಲಿ ತಗೊಂಡೋದ್ರೆ ಕೊಡ್ತಾರೆ, ನಾವು ಅಂಗಡಿಗಳಲ್ಲಿ ತಗೊಂಡೋದ ಅಂದರೆ ಅಂಗಡಿಗಳಲ್ಲಿ ಕೇಳ್ದ ಅಂದರೆ ಕೊಡೋ ಡೌಟು, ಅಂದರೆ ಎಲ್ಲ ಬಿಸಾಕ್ಬಿಟ್ಟಿರ್ತಾರೆ, ಕ್ಲೀನೆಸ್ ಇರಲ್ಲ ಅಂತ.
ನಮ್ಮತ್ ಬಾಯ್ ಸುರ ಕಾಣುತ್ತೆ ಬಾ. ನೀನು ಅದರ ಹಿಂದ್ಗಡೆ ಹೋಗ್ತೀಯ, ಇಡಿ ಒಂದು. ಹಾಂ, ಅದಿಡಿ.
ಇನ್ನು ನೋಡ್ತಾ ಇದ್ರೆ ಬೇಜಾನ್ ಐತೆ ಈ ಕುರಿಗಳ ಸಂತೆ. ಟಗರು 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 ಕಾಣಿಸ್ತಾ ಇಲ್ಲ ಕಣ ಇಲ್ಲಿ.
ಸರಿ
ನೋಡಿ, ಇದು ಈ ಸಿಟಿ ಒಳಗಡೆ ಬರಬೇಕು ಅಂದ್ರೆ ಇಲ್ಲಿ ಚೆಕ್ ಪಾಯಿಂಟ್, ಹೋಗ್ಬೇಕಾದ್ರೂ ಚೆಕ್ ಮಾಡ್ತಾರೆ, ಬರ್ಬೇಕಾದ್ರೂ ಚೆಕ್ ಮಾಡ್ತಾರೆ. ಎಂಟ್ರಿ ಇದೊಂದೇ ಇರೋದು. ಎಷ್ಟು ದೊಡ್ಡ ಕುರಿಗಳದ್ದು ಇದಕ್ಕೆ ನೋಡಿ, ಎಲ್ಲ ಕುರಿಗಳದು ಲಾಟ್ ಲಾಟ್ ಹಾಕೊಂಡು ಹೋಗ್ತಾರೆ ಕುರಿಗಳು. ಹಿಂಗೆ ನಮ್ಮ ಸೌದಿ ಅರೇಬಿಯಾ.
ಹೆಂಗೆ ನಾವು
ಕಾಡ್ ಕೋಳಿ, ಬಾತು ಕೋಳಿ, ಫಾರಂ ಕೋಳಿ, ನಾಟಿ ಕೋಳಿ, ಎಲ್ಲ ಕೋಳಿನೂ ಸಿಗ್ತದೆ. ಆದ್ರೆ ಸ್ವಲ್ಪ ಊರಿಂದ ಆಚೆ ಬರಬೇಕು. ಅಂದ್ರೆ ಇವಾಗ ನಾವು ಸ್ಟೇ ಮಾಡ್ತಾ ಇದೀವಲ್ಲ ರೂಮಿಂದ ಸುಮಾರು ಒಂದು 30ರಿಂದ 40 ಕಿಲೋಮೀಟ್ರ್ ಲಾಂಗ್ ಆಗುತ್ತೆ. ಅದಕ್ಕೆ ನಾವು ಸದ್ಯಕ್ಕೆ ಯಾವಾಗ ಬಂದು ತೊಗೊಂಡೋಗಕ್ಕಾಗಲ್ವಲ್ಲ, ಹಾಗೆ ಮಂತ್ಲಿ ಒನ್ ಟೈಮ್ ಅಥವಾ 2 ಮಂತ್ಗೆ ಒನ್ ಟೈಮ್ ಬಂದು ನಾವು ತೊಗೊಂಡು ಹೋಗ್ತೀವಿ. ಮಿಕ್ಕಿದ ಟೈಮಲ್ಲೆಲ್ಲ ಅಲ್ಲೇ ಲೋಕಲ್ ಅಂಗಡಿ ಸಿಗ್ತದಲ್ಲ, ಅಂಗಡಿಯಲ್ಲೇ ಸಿಗುತ್ತಲ್ಲ, ಫ್ರೆಶ್ ಇರೋದಿಲ್ಲ. ಅದು ಕಟ್ ಮಾಡಿ ಸುಮಾರು ಒಂದು ವಾರ 2 ವಾರ ಆಗಿರುತ್ತೆ ಡೀಪ್ ಫ್ರೀಸರಲ್ಲಿ. ಅಂಥದ್ದೇ ನಾವು ತಿಂದು ತಿಂದು ಒಂಥರ ನಮ್ಗೆ ಹೆಲ್ತ್ ಇದಾಗಿರುತ್ತೆ. ಅದಕ್ಕೆ ನಾವು ಮಂತ್ಲಿ ಯಾವಾಗಾದ್ರೂ ಬಂದು ಹಿಂಗೆ ತೊಗೊಂಡು ಹೋಗ್ತಾ ಇರ್ತೀವಿ ಫ್ರೆಶ್ ಇದೆಲ್ಲ. ಇವೆಲ್ಲ ನಾಟಿ ಕೋಳಿಗಳು ಸತ್ತಾಗೈತೆ, ಕೋಳಿಗಳು ಸತ್ತೋಗೈತೆ ಎಲ್ಲ, ಸಿಕ್ಕಾಪಟ್ಟೆ ಹೀಟಲ್ವಾ. ಬಾತುಕೋಳಿ ಮರಿಗಳು, ಮರಿಗಳು, ಬಾತುಕೋಳಿ ಮರಿಗಳು, ನಾಟಿ ಕೋಳಿ.
ಅದು ಸಖತ್ತಾಗೈತೆ, ಚೆನ್ನಾಗೈತೆ. ಇದು ಏನಿದೆ, ಇದೊಂದು 5 ಎಕರೆಯಲ್ಲಿ ಬರೀ ಚಿಕನ್ನು, ಅದೇ ಕೋಳಿಗಳು, ಬಾತಿ ಕೋಳಿ, ಆ ಥರ ಪಾರಿವಾಳಗಳು. ಬೆಂಕಿ ಕೋಳಿ, ಬೆಂಕಿ ಕೋಳಿ ಇದು ನಮ್ಮೂರ್ ಕಡೆ ಇದು ಬೆಂಕಿ ಕೋಳಿ ಅಂತಾರೆ, ನಿಮ್ಮೂರ್ ಕಡೆ ಏನಂತಾರೆ ಗೊತ್ತಿಲ್ಲ. ಎಷ್ಟಾಯ್ತು ಮೊಟ್ಟೆಗಳು? ಓ, ಇದೆಲ್ಲ ಫಸ್ಟ್ ನೋಡಿ, ಈ ಮೊಟ್ಟೆಗಳಲ್ಲಿ ಕೋಳಿ ಏಜ್ ಕಂಡುಹಿಡಿಯೋದು. ಇದು ಎಲ್ಲ ಫಸ್ಟ್ನೇ ಮೊಟ್ಟೆಗಳಿದು, ಅಂದ್ರೆ ಫಸ್ಟ್ನೇ ಸಲ ಮೊಟ್ಟೆ ಇಕ್ಕಿರೋ ಅಂಥದ್ದು ಇದು ಕೋಳಿ. ಯಾಕೆಂದ್ರೆ ಚಿಕ್ಕದಾಗಿ ಬಂದಿರುತ್ತೆ ಮೊಟ್ಟೆಗಳೆಲ್ಲ. ಹಾ, ಯೂಟ್ಯೂಬ್ ಓನ್ಲಿ 20 ರಿಯಾಲು. ಯಾರೋ ಬಂದು ತಗೊಂಡೋಗ್ಬೋದು ಅಂದ್ರೆ ಫ್ರೆಶ್ ಅಂದ್ರೆ ಕಡಿಮೆ ಮಾಡ್ಕೊಂತಾರೆ, ಸುಮ್ಮನೆ ಡೌ ಮಾಡ್ತಾವನ ಅಷ್ಟೇ. 20 ರಿಯಾಲ್ ಅಂತ ಬಂದು ಕಡಿಮೆ ಮಾಡ್ಕೊಳ್ಳಿ, ಕಡಿಮೆ ಮಾತಾಡೋದು ಕಡಿಮೆ 10 ರಿಯಾಲ್ಗೆಲ್ಲ ಕೊಟ್ಬಿಡ್ತಾನೆ ಕೇಳಿದ್ರೆ. ಇದೇನು ಕೋಳಿ ಇದೆ, ಎಲ್ಲ 20 ರಿಯಾಲ್ ಅಂತ ಹೇಳಿದ್ರು. 20 ರಿಯಾಲ್ ಅಂದ್ರೆ 400 ರೂಪಾಯಿ. ಅಂದ್ರೆ ನಾಟಿ ಕೋಳಿ ಅಲ್ವಾ, ಅದು ಸ್ವಲ್ಪ ಕಾಸ್ಟ್ಲಿ. ಇವಾಗ ನಾನೇನು ಇದೆಲ್ಲ ವಿಡಿಯೋ ಮಾಡಿದ್ದೆ, ಇದು ಜಿದ್ದಾ ಸಿಟಿಯಲ್ಲಿ ಬಂದು ಕುಮ್ರಾ ಅಂತ ಒಂದು ಪ್ಲೇಸಲ್ಲಿ ಬರೋದು ಇದು. ಅಂದ್ರೆ ಊರ ಆಚೆ ಜಿದ್ದಾ ಪ್ಲೇಸ್ ಬರುತ್ತಲ್ಲ, ಅಲ್ಲಿಂದ ಒಂದು 30-40 ಕಿಲೋಮೀಟರ್ ಆಚೆ ಬರುತ್ತಿದು. ತುಂಬ ಸ್ಮೆಲ್ ಇದು, ಇದೆಲ್ಲ ಹಳೇದೆಲ್ಲ ಒಳ್ಳೆ ಗೋಡನ್ ಥರ. ಇಲ್ಲೆಲ್ಲ ಮುಂಚೆ ಎಲ್ಲ ಇತ್ತು ಕೋಳಿಗಳು, ನಾವು ಒಂದು ವರ್ಷ ಮುಂಚೆ ಬಂದಿರ್ಬೇಕಾದ್ರೆ ಇವಾಗೆಲ್ಲ ಖಾಲಿ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಏನ್ ರೋಗ ಬಂದು ಸತ್ತೋಗ್ಬಿಡ್ತಾವ ಏನಕತೆನೋ ಗೊತ್ತಿಲ್ಲ. ನೋಡಿ, ಇಲ್ಲೂ ಸ್ವಲ್ಪ ಸ್ವಲ್ಪ ಅವೆ ರೋಗ ಬಂದಿರೋ ಕೋಳಿಗಳನ್ನೆಲ್ಲ ನೋಡಿ ತಂದು ಇಲ್ಲಿ ಹಾಕ್ಬಿಟ್ಟಿದ್ದಾರೆ. ಇದೆಲ್ಲ ರೋಗ ಬಂದಿರೋ ಕೋಳಿಗಳು, ಈಟಿಗೆ ಆಗ್ತಲ್ಲ, ಎಲ್ಲ ಸತ್ತೋಗ್ತವೆ ಫುಲ್ಲು. ಆಗಲ್ಲ, ಹೆವಿ ಸ್ಮೆಲ್. ನಾನು ಜಾಸ್ತಿ ತಿರಕ್ಕಾಗಲ್ಲ ಇಲ್ಲಿ. ಮಾಮೂಲಿ ಗೊತ್ತಲ್ಲ ಕೋಳಿ ಫಾರಮ್ಗಳೆಲ್ಲ ಯಾವ ಥರ ಸ್ಮೆಲ್ ಇರುತ್ತೆ ಅಂತ. ಒಂಥರ ಕುರಿಗಳ ಹತ್ರ ಹೋಗಿ ಇದ್ಬಿಡ್ಬೋದು, ಅದೊಂಥರ ಸ್ಮೆಲ್ ಬರ್ತಾ ಇರುತ್ತೆ. ಆದ್ರೆ ಇಲ್ಲಿರಕ್ಕಾಗಲ್ಲ, ಇಲ್ಲಿ ಹೆವಿ ಸ್ಮೆಲ್ ಕೋಳಿಗಳದ್ದು. ಇವಾಗ ಏನು ತೋರಿಸ್ತೆ ಕೋಳಿಗಳದ್ದು ಮತ್ತೆ ಪಾರಿವಾಳಗಳ್ದೆಲ್ಲ ನೋಡಿ, ಫುಲ್ ಇಂಡಸ್ಟ್ರಿಯಲ್ಲಿ ಇಷ್ಟು ಸ್ಕೇಲಲ್ಲಿ ಇರುತ್ತೆ ದೊಡ್ಡ. ಅಂದ್ರೆ ಎಲ್ಲ ಗೌರ್ಮೆಂಟ್ ಎಲ್ಲ ಡೆವಲಪ್ಮೆಂಟ್ ಮಾಡ್ಕೊಂಡು ಕೊಟ್ಟಿರ್ತದೆ, ಬಟ್ ಇವರು ನೀಟ್ನೆಸ್ ಆಗಿ ಇಟ್ಕೊಂಡಿರಲ್ಲ. ಇರೋದ್ರಲ್ಲಿ ಪರವಾಗಿಲ್ಲ ಇದೆ. ಅದೇ ಹೆವಿ ಸ್ಮೆಲ್ ಈ ಕಡೆ ಕೋಳಿ ಫಾರಂ ಕಡೆ. ಕುರಿದು ಬಂದು ಆ ಸೈಡು ಇದೇನಿದೆ ಇದು ಪಕ್ಕದ್ದು ಕುರಿ ಪಕ್ಕ ಒಂಟೆಗಳ್ದು, ಒಂಟೆಗಳ ಪಕ್ಕ ಹಸುಗಳ್ದು, ಆ ಥರ ಒಂದೊಂದು ಇದ್ರಲ್ಲೂ ಒಂದೊಂದು ಇದು ಮಾಡ್ಕೊಂಡಿದ್ದಾರೆ. ಒಂದೊಂದು ಪ್ಲೇಸ್ಗಳಲ್ಲೂ ಒಂದೊಂದು ಪ್ರಾಣಿಗಳದ್ದು ಸೇಲ್ ಮಾಡೋವಂಥದ್ದು. ಆಯಿತು, ಇವಾಗ ಹೊಳ್ತಾ ಇದೀವಿ ರೂಮ್ಗೆ.
ನಡಿ ಭಯ್ಯ, ಹೋಗೋಣ. ಇದು ವಿಡಿಯೋ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಆಗುತ್ತೇನೋ ಗೊತ್ತಿಲ್ಲ. ಪಾರ್ಟ್ 2 ಅಂತ ಮಾಡ್ತೀನಿ, ಮಿಸ್ ಮಾಡ್ತೀರಾ ನೋಡ್ರಿ. ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮಾಡಿ.
ಸಪೋರ್ಟ್ ಮಾಡಿ, ಲೈಕ್ ಶೇರ್ ಮಾಡಿ.
ಪರ್ಸ್ನಲ್ ವಿಡಿಯೋಗಳು ಮಾಡ್ತೀನಿ ಅಂತ ಹೇಳಿದ್ದೀನಿ. ಮತ್ತು ಪರ್ಸ್ನಲ್ ವಿಡಿಯೋಗಳ ಜೊತೆ ಜಾಬ್ ಯಾವ ಥರ ಬರೋದು ಅಂತಲೂ ಹೇಳ್ತಾ ಇದ್ದೀನಿ. ಜಾಬ್ ಬಗ್ಗೆನೂ ಇನ್ಫಾರ್ಮೇಷನ್ಗಳು ಕೊಡ್ತಾ ಇರ್ತೀನಿ. ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೆಂಗೆ ಜನಗಳೇ, ಇಷ್ಟ ಆಯ್ತಾ ಜನಗಳೇ ಕುರಿ ಸಂತೆ?
ಹೆಂಗೆ ನಾವು? <laughs>